ನೋಡ್ರಿ ಮೈಸೂರು ಪಾಕ ಎಷ್ಟು ಮಸ್ತ್ ಆಗ್ಯಾವು, ಎಷ್ಟು ಚಂದ ಕಾಣಿಸ್ಲಿಕತ್ತಾವು ನೋಡ್ರಿ. ಇಲ್ಲಿ ಮನ್ಯಾಗೆ ಮಾಡೀನಿ. ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗಳ್ರಿ, ಹೆಂಗಿದ್ರಿ? ನಾವು ಒಂಥರ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾರೆಲ್ಲ ನೋಡ್ಲಿಕತ್ತೀರಿ ಫಸ್ಟ್ ಟೈಮ್ ಅವರು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಾರ್ದೆ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಇವತ್ತು 20K subscribers ಆಗ್ಯಾರ, ಎಲ್ರಿಗೂ ಧನ್ಯವಾದಗಳು. ಇವತ್ತು ನಮ್ಮ ಕಡೆ ಇವತ್ತು ಅಮಾಸಿ ಮಾಡ್ಯಾರ, ನಿನ್ನೆ ದಿನನೂ ಬಂದತ್ತ ಮತ್ತು ಇವತ್ತೂ ಐತಿ. ಇವತ್ತೇ ಮಾಡೀವಿ ನಾವು ಅಮಾವಾಸ್ಯೆನ. ಬರ್ರಿ, ಏನೇನಾಗ್ತದೆ ತಿಳಿ ತೋರಿಸ್ತೀನಿ, ಸ್ಕಿಪ್ ಮಾಡಲಾರ್ದೆ ನೋಡ್ರಿ ಪ್ಲೀಸ್. ಈಗ ಅನ್ನಕ್ಕೆ ಇಡ್ಲಕತ್ತೇನೆ ರೀ ಸಂಸ್ಕೃತಿಗೆ. ರಾತ್ರಿ ಮಾಡಿ ಊಟ ಮಾಡ್ರೆ ಹಂಗಿರಲ್ಲ, ಮುಂಜಾನೆ ಎದ್ದು ಜಲ್ದಿ ಹಸಿವಾಗ್ತಾ ಅಳ್ಳಕ್ಕೆ ಚಾಲು ಮಾಡ್ತಾಳೆ. ರಾತ್ರಿ ಮಾಡಿ ಹೋಮ್ವರ್ಕ್ ಮಾಡಿದ್ರೆ ಈಗಾಗಲೇ ಎದ್ದು ಶುರು ಹಚ್ಚಿಬಿಟ್ಟಾಳ. ಹೋಮ್ವರ್ಕ್ ಮಾಡಂದ್ರೆ ಮಾಡಲಿಲ್ಲ, ಸುಮ್ಮ ಆಟ ಆಡೋದು, ಸಳ್ಳಕ್ಕೆ ಸುಪ್ಪಕ್ಕೆ ಮಾಡ್ಕೋತ ಆಡ್ಕೋತ ಕಡೆಗೆ ಹೋಮ್ವರ್ಕೆ ಮಾಡಲಿಲ್ಲ. ಈಗ ಎದ್ದು ಅಳ್ಳಕತ್ತಾಳ. ಅಡುಗೆ ಮಾಡೋ ಟೈಮ್ನಾಗ ಈಗ ಹೋಮ್ವರ್ಕ್ ಮಾಡ್ಸಾಕೋತ ಕುಂದ್ರದಾಗಂಗಿಲ್ಲ. ಆಮೇಲೆ ಬಡ ಬಡ ಬರ್ಲಿಕ್ಕೆ ಬರಲ್ಲಲ್ರಿ ಆಕಿಗೆ, ಲೇಟ್ ಆತತಾರೆ ಅಳತಿರ್ತಾಳೆ. ಆದ್ರೆ ಹೋಮ್ವರ್ಕ್ ಮಾಡೋದಂತೂ ಭಾಳ ಮೈಗಳತನ ಮಾಡ್ಲಿಕತ್ತಾಳ. ಒಂದು ವಾರ ಲಗ್ನ ಸಲುವಾಗಿ ಏನು ಸಾಲಿ ಬಿಡಿಸಿದ್ವಲ್ಲ, ಅವಾಗಿನ ಹಿಡಿದು ಹಿಂಗೆ ಮಾಡ್ಲಕತ್ತಾಳ. ಮೊದಲೆಲ್ಲ ಬರೀತಿದ್ಲು, ಓದ್ತಿದ್ಲು ಮತ್ತು ಹೋಗ್ತಿದ್ಲು. ಈಗ ಯಾಕೋ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟಾಳ. ಎಲ್ಲ ಥಂಡಿ ಹಿಡಿಯಂಗಿಲ್ಲ ನಿನಗೆ, ಈಗ ಹಿಡಿತದ ಮುಂಜಾನೆದ್ದು. ಹಾಂ, ಹೋಮ್ವರ್ಕ್ ಐತಿ ನಿಂದಿನ, ಸಾಲಿಗೆ ಹೋಗೋಟ್ರಾಗೆ ಮಾಡು. ಹೇಳಪ್ಪು, ನಾ ಹೇಳ್ಕೊಡ್ತೀನಿ ಹೇಳು. ಹಾಗೆ ಇಟ್ಟಿಲ್ಲ ರಾತ್ರಿ ಬರೀಲಿಲ್ಲ ಕಡೆಗೆ. 4:30ಗೆ ಬಂದಿದ್ದೆ, ಅವಾಗಿನ ಹಿಡಿದು ರಾತ್ರಿ ತನಕ ಹೇಳಿದ್ರು ಬರೀಲೇ ಇಲ್ಲ ನೀನು. ಹೇಳಿ ಶಾಣೆ ಅಲ್ಲ. ಹೊಸ ಪೆನ್ ತಂದಾರಲ್ಲ ನಿನಗೆ, ನಿನ್ನ ಪೆನ್ನ ನಿನ್ನ ತಲೆ ಬಲೆ ಬಿದ್ದದಲ್ಲ, ಕೈಯಾಗ ಹಿಡ್ಕೊಂಡೇ ಮನ್ಕೊಂಡಿದ್ದೆ ಹಾಗೆ. ನಮ್ಮ ಸಂಸ್ಕೃತಿ ಒಂಥರ ವಿಚಿತ್ರ ಗುಣದಕ್ಕೆ ಅದಾಳ್ರಿ. ರೊಕ್ಕ ಮತ್ತು ಏನಾರ ಹೊಸವು ತಂತೇವಂದ್ರೆ ಆಕಿನ ಕೈಯಾಗೆ ಹಿಡ್ಕೊಂಡು ಮಕ್ಕೋತಾಳ. ರಾತ್ರಿ ಬೆಳತನ ಎಲ್ಲರ ಎಚ್ಚರಾಗಿ ಎಲ್ಲರ ಬಾಜುಕ್ ಬಿದ್ದಿತ್ತಂದ್ರೆ ಎದ್ದು ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಒಟ್ಟು ತೆಗೆದಿಡು ಅಂದ್ರೆ ಇಡಂಗಿಲ್ಲ. ರೊಕ್ಕ ಅಂತೂ ದಿನ ಹಿಡ್ಕೊಂಡಿದ್ದು ಆಕಿನ ತಲೆ ಬಲ್ಲೆ ಇಟ್ಕೊಂಡಿರ್ತಾ, ಕೈಯಾಗ ಇಟ್ಕೊಂಡು ಮಕ್ಕೊಂಡ್ಬಿಡ್ತಾಳೆ. ಇವಳು ಬ್ಯಾಗ್ ತೋ ತಮ್ಮಮ್ಮ ಎದ್ದಿಲ್ಲ ಈಗ ಬರೀ ಎದ್ನಂದ್ರ ನಿನ್ನ ಬುಕ್ಕನ್ನು ಹಿಡಿಸ್ಬಿಡಂಗಿಲ್ಲ. ಅವಲಕ್ಕಿ ಮಾಡೀನಿ ತಿನ್ನು, ಮನೆಯೆಲ್ಲ ತಿಪ್ಪೆಗೆ ಅದು ತೆಗಿಬೇಕು, ನಾ ಎಲ್ಲ ಸ್ವಚ್ಛ ಮಾಡಬೇಕು. ಅವ ಹೇಳ್ತಾನಪ್ಪು ಹೋಮ್ವರ್ಕ್ ಮಾಡಂದ್ರೆ ಅದಕ್ಕೂ ನೋಡತ್ತಿದ್ದಿ. ಅವಲಕ್ಕಿ ತಿಂದರೆ ಬರೀ. ಸಕ್ರೆ ಹಾಕ್ಲ ನಿನಗೂ? ಹಾಕೋತಿ ಅವಲಕ್ಕಿ ಒಳಗೆ ಸಕ್ರೆ?
ಮನೆ ರೇಟ್ ಹೊಲಸಾಗ್ಯದಲ್ಲ, ಸ್ವಚ್ಛ ಮಾಡ್ಬೇಕಲ್ಲ ನಾ. ನಿನಗೆ ಬಟಾಟಿ ಪಲ್ಯ ಮಾಡೀನಿ ಅಪ್ಪು. ಬಟಾಟಿ ಪಲ್ಯ ಮತ್ತು ಚಪಾತಿ ಕಟ್ತೀನಿ. ಆಯಿ ಚಪಾತಿ ಮಾಡ್ಲಾಕತ್ತಾಳ. ಚಟ್ನಿನೂ ಕಟ್ಲೇನು? ಟಮಾಟಿ ಚಟ್ನಿನೂ ಕಟ್ಲಿ? ಇದ್ರಾಗ ಏನದ? ಇವತ್ತು ಕೊಟ್ರೆ ಏನಿದು ಡಬ್ಬಿ? ದೇವ್ರಿಗೆ ಬೆಣ್ಣೆ ಹಾಕಿ ಕೊಟ್ಟಿದ್ದು 15 ದಿನ ಆಯಿತು. ಹಾಗೆ ಇಟ್ಟಾರಲ್ಲ ಬೆಣ್ಣೆ ತಕೊಂಡು. ಪ್ರಸಾದ ಕೊಟ್ರ ಕೊಬ್ಬರಿ ಗಾಡಿ ತೆಗ್ಯಾಮಿದು. ಇವತ್ತು ಭಾಳ ಲೇಟ್ ಮಾಡಿ ಎದ್ದರಿ. ಒಂಥರ ಒಳ್ಳೇದೇ ಆಯಿತು. ಅಮಾವಾಸ್ಯೆ ಐತಿ, ಕೆಲಸ ಜಾಸ್ತಿ ಇರ್ತೈತಿ ಅಮಾವಾಸ್ಯೆ ದಿನ. ಅವ ಮನ್ಕೊಂಡಾನಂತ ಒಂದು ಸ್ವಲ್ಪ ಕೆಲಸ ಬಡ ಬಡ ಆಯಿತು. ಆದ್ರೆ ನಮ್ಮ ಸಂಸ್ಕೃತಿ ಒಂದು ಸ್ವಲ್ಪ ಹೋಮ್ವರ್ಕ್ ಅದೆಲ್ಲ ಮಾಡಿಟ್ಟಿದ್ಲಂದ್ರೆ ಇನ್ನೂ ಜಲ್ದಿ ಆಗಿರ್ತಿತ್ತು. ಆಕೆ ಹೋಮ್ವರ್ಕ್ ಮಾಡಿಸ್ಕೋತ ಲೇಟ್ ಆಯಿತು ನನಗೆ. ಈ ರೆಡಿ ಮಾಡಿ ಆಯಿ ರೆಡಿ ಮಾಡಿದರೆ ನಾನು ಆಯಿ ಕರ್ಕೊಂಡು ಹೋದ್ಲು. ನನಗೆ ಬಿಟ್ಟು ಬರ್ಲಾಕತ್ತಿದ್ದು. ಸುಮ್ಮನೆ ಎಲ್ಲಿ ನಾ ಬಾಂಡೆ ಬೇರೆ ಅದಾವು, ಎಲ್ಲ ಕೆಲಸ ಮುಗ್ದದ, ಬಾಂಡೆ ಇಷ್ಟು ತಿಕ್ತೀನಿ, ಆಕಿಗೆ ಬಿಟ್ಟು ಬಾ ಅಂತ ನನ್ನ ಆಯಿ ಹೋಗ್ಬಿಟ್ಲು. ಹಾಗಾಗಿ ಅಬ್ಬಿ ಕರ್ಕೊಂಡು ಬಾಂಡೆ ತಿಕ್ಲಿಕತ್ತೀನಿ. ನಮ್ಮ ಅಬ್ಬಿ ಒಂದು ಕಡೆ ಸುಮ್ ಕುಂದ್ರಂಗಿಲ್ಲ, ಬರತನ ತಿಕ್ಲಿಕ್ಕೇನು ಹೋಗಬೇಡ, ಸುಮ್ಮ ನೋಡ್ಕೊತ ನಿಂದರು, ಬಂದ್ಮೇಲೆ ತಿಕ್ತೀನಿ ಅಂತಂದು. ಹೊಲದಾಗ ಕಸ ಬೇರೆ ತೆಗೋದೈತಿ ರೀ ಜೋಳದಾಗ, ಹಾಗಾಗಿ ಹೋಗೋದೈತಿ. ಮತ್ತು ನಾನು ನನ್ನ ಏರಿಯಾದಾಗ ಕೆಲಸ ಮುಗಿಸ್ಕೊಂಬರ್ಬೇಕಲ್ಲ, ಏರಿಯಾದಾಗ ಹೋಗಿ ಬರಬೇಕು. ಲಾರ್ವಾ ಸರ್ವೆ ಮತ್ತು ಯಾರು ಗರ್ಭಿಣಿ ಸಿಗ್ತಾರೇನೋ, ಮತ್ತು ಹೊಸದಾಗಿ ಗರ್ಭಿಣಿ ಸಿಕ್ಕೋರ್ಗೆ ಭೇಟಿ ಕೊಡಬೇಕು, ನೋಂದಣಿ ಮಾಡ್ಕೋಬೇಕು. ಮತ್ತು ಡೆಲಿವರಿಗೆ ಔಟ್ ಆಫ್ ಕಪಲ್ದು ಏನು ನಮ್ಮ ಊರಿಗೆ ಡೆಲಿವರಿಗೆ ಬಂದಿದ್ದ ಹೆಣ್ಮಕ್ಳು ಇರ್ತಾರಲ್ಲ, ಅವ್ರಿಗೂ ಮನೆ ಭೇಟಿ ಅದು ನೀಡೋದೈತಿ. ಹಾಗಾಗಿ ಒಂದು ಸ್ವಲ್ಪ ಹೊಸ ಊರಿಗೆ ಹೋಗ್ತೀನಿ. ಇದೆಲ್ಲ. ಏನು ಏನು ಗುಬ್ಬಿ ಗುಬ್ಬಿಗಡೆ ಗುಬ್ಬಿಗೆ ಅಬ್ಬಿಗ್ನು ಒಂದು ಸ್ವಲ್ಪ ಊಟ ಮಾಡ್ಸಿರತ್ತೇಳಿ ಹಾಕಿ ಕೊಟ್ಟಿದ್ದೆ. ಅವ ತಾನ ತಿಂತಾನತ್ತ, ನಾ ತಿನ್ಸ್ಲಕತ್ರ ತಿನ್ನಲಿಲ್ಲ. ಹಾಗಾಗಿ ನಾನು ಹೊಸ ಊರಿಗೆ ಹೋಗಿ ಬರ್ಲಕ್ಕ ಮತ್ತು ಲೇಟ್ ಆಗ್ತದೆ, ಬಿಸಿಲು ಆಗ್ತದೆ. ಆಮೇಲೆ ಊಟ ಉಣ್ಲಿಕ್ಕೆ ವಲ್ಲ ಅನಿಸ್ತೈತೆ. ಆಡಾಡ್ಯಾಗ ಹಾಗೆ ಉಂಡು ಹೋದ್ರೈತೈತೆ. ಉಳ್ಳಾಕತ್ತೀನಿ, ಊಟ ಎಲ್ಲಿ ಹೋಗವಲ್ತು. ಹಿಂದೆ ಏನರ ಒಂದು ಸ್ವಲ್ಪ ಕೆಲಸ ಇತ್ತಂದ್ರೆ ಊಟ ಒಲ್ಲೆ ಅನಿಸ್ಬಿಡ್ತದ. ಊಟ ಮಾಡಿಕೊಂಡು ಆಮೇಲೆ ಹೋಗ್ಲಿಕ್ಕೆ ಬರ್ತೈತೇಳಿ, ಊಟ ಉಂಡೆ ಹೋದ್ರೈತೇಳಿ ಊಟ ಮಾಡ್ಲಿಕತ್ತೀನಿ ರೀ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಮ್ಮ ಸಂಸ್ಕೃತಿಗೆ ಬಟಾಟೆ ಪಲ್ಯ ಇಷ್ಟ, ಹಾಗಾಗಿ ಬಟಾಟೆ ಪಲ್ಯ ಮಾಡೀನಿ. ಮತ್ತು ಚಪಾತಿ ಐತಿ, ಅವಲಕ್ಕಿ ಆಕಿಗೆ ಹೋಮ್ವರ್ಕ್, ಆಕೆ ಅವಲಕ್ಕಿ ಮ್ಯಾಗ ಭಾಳ ಜೀವ ಮಾಡ್ರಿ, ಹೋಮ್ವರ್ಕ್ ಮಾಡಲಾಗಿದ್ಲಲ್ಲ, ಹಾಗಾಗಿ ಅವಲಕ್ಕಿ ಮಾಡ್ತೀನಿ ನಿನಗೆ ಅವಲಕ್ಕಿ ಮಾಡಿಕೊಡ್ತೀನಿ ನಾನು. ಹೋಮ್ವರ್ಕ್ ಎಲ್ಲ ಬರೆದು ಹೋದಳ್ರಿ. ಈಗ ಆಕಿಗೆ ಒಂದು ಸ್ವಲ್ಪ ಅವಲಕ್ಕಿ ಹಾಕ್ಕೊಟ್ಟಿದ್ದೆ, ತಿಂದು ಹೋಗ್ಯಾಳ.
ಮಮ್ಮಿ ಸೀರೆ ಉಟ್ಕೊಳ್ಳೋಣ ಗೊತ್ತೈತಿ ನಿನಗ? ಅಲ್ಲಿ ಹೋಗಂಗಿಲ್ಲ, ಇಲ್ಲ ಆಯಿ ಬರ್ಲಿ ಕುಂದ್ರು ಹೋಗೋಣ ಬರ್ತೀನಿ. ಕೈ ಸೋಲ್ತದ ಅಪ್ಪು, ಕೈ ಸೋಲ್ತದ ಮಮ್ಮಿ. ಇಲ್ಲೇ ಊರಾಗ ಹೋಗೋದಿತ್ತಂದ್ರೆ ಹೊತ್ಕೊಂಡು ಹೋಗ್ತಿದ್ದೆ. ಬೇಡ ಶುಂಬಳಿ, ಹಂಗೆ ಮಾಡಬಾರ್ದಪ್ಪ. ಮಾ ಕುಡಿ, ಮಮ್ಮ ಮಾಡಿದಲ್ಲ ಮಾ ಕುಡಿ. ಆ ಎಲ್ಲೇ ಹೊಂಟಾಳತ್ ನೋಡು, ಆಯ್ ಆಯ್ ಎಲ್ಲೇ ಹೊಂಟಾಳತ್. ನಿನ್ನ ಬರ್ನ ಕರ್ಕೊಂಡು ಹೋಗ್ತೀನಿ ನೋಡ್ರಿ. ನಾ ಹೊಸವ್ರಿಗೆ ಹೋಗ್ಬೇಕಂತೇಳಿ ರೆಡಿ ಆಗಿನಿ. ಬೆನ್ನು ಹತ್ಲಕತ್ತಾನ. ಸೀರೆ ಉಟ್ಕೊಂಡಿನಲ್ಲ ಇದು, ಈ ಸೀರೆ ಉಟ್ಕೊಂಡ್ರೆ ಗೊತ್ತಾಗ್ತದ ಅವನಿಗೆ ಎಲ್ಲೋ ಹೊಂಟಾಳ ನಮ್ಮ ಮಮ್ಮಿ ಅಂತೇಳಿ. ಅಭಿಗೆ ಹೊರಗಡೆ ಕಳ್ಸೀನಿ ರೀ, ಅವ ನನಗೆ ಬೆನ್ನು ಹತ್ಲಕತ್ತಾನ. ಸೀರೆ ಉಟ್ಕೊಂಡ್ಗಡೆ ಗೊತ್ತಾಗ್ತದ ನನಗೆ. ಬಾಗ್ಲ ಹಾಕಿ ಅವ ಬರೋದ್ರಾಗೆ ಹೋಗಿಬಿಡ್ಬೇಕು. ನಾ ಈಗ ಹೊಸವ್ರಿಗೆ ಹೋಗಿ ಬರ್ತೀನಿ. ಇಲ್ಲೇ ಊರಾಗಿದ್ರೆ ನಡ್ಕೋತ ಹೋಗ್ತಿದ್ದೆ ಅವನಿಗೆ ಹೊತ್ಕೊಂಡು. ಅಲ್ಲಿ ಹೊಸವ್ರಿಗೆ ಹೋಗ್ಬೇಕಾದ್ರೆ ನಡ್ಕೋತ ಹೋಗೋದಿರ್ತದೆ, ಕೈಯೆಲ್ಲ ಸೋಲ್ತದ. ANC ಭೇಟಿ ಮಾಡೋದದ, ಮತ್ತು ಒಂದು ಸ್ವಲ್ಪ ಲಾರ್ವಾ ಸರ್ವೆ ಮಾಡ್ಕೊಂಡು ಅದು ಬರ್ತೀನಿ. ಬಂದ ಬಳಿಕ ಮತ್ತು ಮನೇನ ಕೆಲಸ ಕಂಟಿನ್ಯೂ ಮಾಡಬೇಕು. ದೇವರಿಗೆ ಅದು ಹೋಗೋದದ, ಬಂದ್ಗಡೆ ಹೋಗ್ತೀವಿ.
ನನ್ನ ಮಕ್ಳ ಕೈಯಿಂದ ನನ್ನ ಕೈಯಿಂದ ಬಿದ್ದು ಬಿದ್ದು ನನ್ನ ಫೋನಿಂದು ಸ್ಕ್ರೀನ್ ಗಾರ್ಡೆಲ್ಲ ಕ್ರ್ಯಾಕ್ ಆಗಿಬಿಟ್ಟದ್ರಿ. ಹಾಕ್ಸ್ಕೊಂಡ್ ಬರ್ಬೇಕಂತಂದ್ರೆ ಎಲ್ಲಿ ಓಡಾಡ್ಬೇಕು ನೆನಪಾಗಿರ್ತದೆ ಖರೆ, ಆದ್ರೆ ಅರ್ಜೆಂಟಾಗಿ ಅಭಿ ಬಿಟ್ಟು ಹೋಗಿರ್ತೀನಲ್ಲ, ಅಡಾಡಾಗೆ ಆಮೇಲೆ ಬಸ್ ಬೇರೆ ಸಿಗಂಗಿಲ್ಲ ಅಂತೇಳಿ ಹಾಗೆ ಬರೋದಾಗ್ಲಿಕತ್ತ. ವಿಡಿಯೋ ನೋಡ್ರಿ ಎಷ್ಟು ಸರಿ ಬರ್ಲಾಗ್ಯದ.
ಅಭಿ ಮಲ್ಕೊಂಡಾರೆ.
ಅವ್ರಿಗೆ ಹೋಗಿ ಬಂದ ಬಳಿಕ ಆಯಿನೂ ಮತ್ತು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋದ್ರಿ.
ಒಂದು ಸ್ವಲ್ಪ ಮಜ್ಜಿಗೆ ಹಾಕಿಟ್ಟಿದ್ದೆ ಮಿಕ್ಸರ್ಗೆ, ಅದರಂದು ಬೆಣ್ಣೆ ತೆಗಿಬೇಕು, ತೆಗಿಸ್ಬಿಡಲಾಗಿದ್ದ, ಹಾಗಾಗಿ ನಿದ್ದೆ ಮಾಡ್ಲಕತ್ತಾನವ.
ಹೊಲದಾಗ ಕಸ ತೆಗ್ಯೋದೈತೆ. ಮತ್ತು ಅಭಿನೂ ನಿದ್ದಿಗೆ ಬಂದಿದ್ದ. ಒಂದು ಸ್ವಲ್ಪ ಎಷ್ಟೊತ್ತನ ಆಡ್ದ. ಅವನಿಗೆ ಅವಾಗ ಜಲ್ದಿ ಮನ್ಗಿಸ್ಬೇಕಂದ್ರೆ ಮನ್ಕೊಳ್ಳಿಲ್ಲ ಮಗ.
ಈಗ ಹೋಗಿ ಬೆಣ್ಣೆ ತೆಗೆದು ಆಮೇಲೆ ನೆಕ್ಸ್ಟ್ ನೋಡ್ತೀನಿ, ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಂತ.
ಈಗ ಮನ್ಕೊಂಡಾನ.
ಮಿಕ್ಸರ್ಗೆ ಹಾಕಿಟ್ಟು ಹೋಗಿನಿ.
ಮಿಕ್ಸರ್ಗೆ ಹಾಕಿಟ್ಟು ಹೋಗಿದ್ದೆ ರೀ ನಾನು ಹೋಗುವಾಗ ಬೆಣ್ಣೆ ತೆಗಿಬೇಕಂತೇಳಿ.
ಬೆಣ್ಣೆ ನೋಡ್ರಿ ಎಷ್ಟು ಬಂದದ. ಆದರೆ ಇದ್ರಾಗ ಮಜ್ಜಿಗೆ ಮಿಕ್ಸ್ ಆಗಿರ್ತದೆ, ಹುಳಿ ಅಂಶ ಎಲ್ಲ ಹೋಗಬೇಕು.
ನಿನ್ನೆನೇ ಮಾಡಬೇಕಾಗಿತ್ತು, ಮಾಡಿರಲಿಲ್ಲ. ಇವತ್ತು ಇದನ್ನೆಲ್ಲ ತೆಗೆದು ಅದ್ರಾಗ ಬೆಣ್ಣೆ ನೋಡ್ರಿ ಎಷ್ಟು ಗಟ್ಟಿಯಾಗಿ ಬಂದ.
ಅದಕ್ಕೆ ಇನ್ನೊಂದು ಸ್ವಲ್ಪ ಇದ್ರಾಗ ಇದು ಹಿಂಗೆ ಕಡ್ಗೊಲ್ಲೇ ಇದು ಮಾಡಿ ಮಿಕ್ಸ್ ಮಾಡಿ ತೆಗಿಬೇಕಿದು ಬೆಣ್ಣೆ.
ಬರೀ ಮಿಕ್ಸರ್ಗೆ ಹಾಕಿಟ್ಟು ಹೋಗಿ ನಾ ಏನು ಅದು ಏನು ಕಡ್ಗೊಲ್ಲೆ ಇದು ಮಾಡಿರಲಿಲ್ಲ. ಈಗೆಲ್ಲ ತೆಗಿಬೇಕು.
ಇಲ್ಲಾಂದ್ರೆ ಮಜ್ಜಿಗೆ ಎಲ್ಲ ಬೆಣ್ಣೆ ಒಳಗೆ ಮಿಕ್ಸ್ ಆಗಿರ್ತದಲ್ಲ, ಬಹಳ ತನಕ ತೊಳಿಬೇಕಾಗ್ತದ. ಅದು ಈಗ ಒಂದು ಸ್ವಲ್ಪ ಥಂಡಿ ದಿನ ಐತಲ್ಲ, ಜಲ್ದಿ ಗಟ್ಟಿ ಆಗಿಬಿಡ್ತದ. ಬ್ಯಾಸ್ಗೆ ದಿನ ಆಯ್ತಂದ್ರೆ ಜಲ್ದಿ ಗಟ್ಟಿ ಆಗಂಗಿಲ್ಲ, ಬರಂಗಿಲ್ಲ, ಬೆಣ್ಣೆನೇ ಬರಂಗಿಲ್ಲ ಜಲ್ದಿ. ಅವ್ನು ಮಲ್ಕೊಂಡಾನ, ಅವ್ನು ಹೇಳೋದ್ರಾಗೆ ಬೆಣ್ಣೆ ತೆಗೆದು ಎಲ್ಲ ತೊಳೆದು ತುಪ್ಪ ಮಾಡಬೇಕು. ಇನ್ನು ಇದ್ರಾಗೆಲ್ಲ ಹೊಲಸೆಲ್ಲ ಹೋಗ್ಬೇಕಲ್ಲ, ಕಡಿಮೆ ಆಗ್ತದ ಅವಾಗ ಒಂದು ಸ್ವಲ್ಪ.
ನಳ ಬೇರೆ ಅದಾವು, ನಳ ಇದ್ದ ಸಲಿಂದ ಚಲೋ ಐತ್ರಿ. ಇಲ್ಲಾಂದ್ರೆ ಭಾಳ ನೀರು ಹತ್ತದ ಈಗ ತೊಳಿಲಿಕ್ಕೆ ಜಲ್ದಿ ಎಲ್ಲ ಅದ್ರಾಗ ಹುಳಿ ಅಂಶ ಹೋಗಂಗಿಲ್ಲ. ಮತ್ತು ಮಜ್ಜಿಗೆ ಎಲ್ಲ ಅಂಶ ಇರ್ತದಲ್ಲ ಹುಳಿ ಹುಳಿ, ಮತ್ತು ಮಜ್ಜಿಗೆ ವಾಸ ಬರ್ತಿರ್ತದೆ. ಭಾಳ ಚಂದಾಗಿ ತೊಳೆದೇವಂದರೆ ತುಪ್ಪ ಚಲೋ ಬರ್ತದೆ, ಚಂದಾಗಿ ಕಾಸ್ಲಿಕ್ಕೆ ಬರ್ತದೆ. ಚಂದಾಗಿ ತೊಳಿಬೇಕ್ರಿ ಇದು ಮೊದ್ಲು ಬೆಣ್ಣೆ ತೆಗೆದ ಬಳಿಕ ತೊಳೆಯೋದು ಭಾಳ ಇಂಪಾರ್ಟೆಂಟ. ಇವತ್ತು 20K subscriber complete ಆಗ್ಯಾದ್ರಿ. ಹಾಗಾಗಿ ಏನಾರ ಒಂದು ಸ್ಪೆಷಲ್ ಮಾಡಬೇಕು ಅಂದ್ಕೊಂಡಿದ್ದೆ ಸಿಹಿ. ಹಾಗಾಗಿ ಒಂದು ಸ್ವಲ್ಪ ಮನ್ಯಾಗ ತುಪ್ಪ ಐತಿ ಮತ್ತು ಕಡಲೆ ಹಿಟ್ಟು ಐತಿ. ಹಾಗಾಗಿ ಒಂದು ಸ್ವಲ್ಪ ಮೈಸೂರು ಪಾಕ್ನೇ ಮಾಡಿದ್ರಾಯ್ತು ಅಂತೇಳಿ ಮಾಡ್ಲಕತ್ತೀನಿ. ಈಗೊಂದು ಸಾರಿ ಮಾಡಿದ್ದೆ, ಫೇಲ್ಯೂರ್ ಆಗಿಬಿಡ್ತು. ಅದಕ್ಕೆ ಮುಂಚೆ ಒಂದೆರಡು ಸಾರಿ ಮಾಡಿದ್ದೆ, ಸಕ್ಸಸ್ ಆಗಿತ್ತು. ಮಧ್ಯದಾಗ ಒಂದು ಸಾರಿ ಮಾಡಿದಾಗ ಯಾಕೆ ಸರಿ ಆಗಲಿಲ್ಲ, ಅದು ಸರಿ ಬರಲಿಲ್ಲ. ಮೊದಲೆಲ್ಲ ಮಾಡೀನಿ ಖರೆ, ಆದರೆ ಯಾಕೆ ಹಂಗಾಯ್ತು ಗೊತ್ತಿಲ್ಲ. ಇವತ್ತು ಮತ್ತೆ ಮಾಡ್ಲಕತ್ತೀನಿ. ಖುಷಿ ಅನ್ನೋದು ಒಂದು ಸ್ವಲ್ಪ ಸಿಹಿ ಜೊತೆ ಆಚರಣೆ ಮಾಡಿದ್ರೆ ಚಂದ ಅನ್ನಿಸ್ತದ. ಮೈಸೂರು ಪಾಕ್ ಮಾಡೋದ್ರೈತೆ ಅಂತೇಳಿ ಅದನ್ನೇ ಮಾಡ್ಲಕತ್ತೀನಿ. ನಾನು ಯೂಟ್ಯೂಬ್ನಾಗ ನೋಡೇ ಕಲ್ತ್ಕೊಂಡಿದ್ದು, ಮೊದಲೆಲ್ಲ ನನಗೂ ಬರ್ತಿರಲಿಲ್ಲ. ಎಲ್ಲ ಚಾನಲ್ದಾಗ ಹೆಂಗೆ ಹೆಂಗೆ ಮಾಡ್ತಾರೆ ಅಂತೇಳಿ ನೋಡಿ ನೋಡಿ ಕಲ್ತ್ಕೊಂಡಿನಿ. ಇದು ಒಂದು ಮೂರನೇ ಸಾರಿ ಮಾಡ್ಲಕತ್ತಿದ್ದು. 2 ಸಾರಿ ಸಕ್ಸಸ್ ಆಯಿತು, ಒಂದನೇ ಸಾರಿ ಫೇಲ್ಯೂರ್ ಆಯಿತು, ಇದು ನಾಲ್ಕನೇ ಸಾರಿ. ಈ ಸಾರಿ ಹೆಂಗಾಗ್ತದೆ ಅಂತೇಳಿ ತೋರಿಸ್ತೀನಿ ನೋಡಿರಿ. ಮಾಡ್ಲಿಕ್ಕೆ ಒಂದೆಳೆ ಪಾಕ ಬರಬೇಕು. ಸಕ್ಕರೆ ನೀರು ಹಾಕಿ ನಿಟ್ಟಿರ್ತೀವಲ್ಲ ಕುದ್ಲಿಕ್ಕೆ, ಒಂದೆಳೆ ಪಾಕ ಬಂದ್ರೆ ಕರೆಕ್ಟಾಗಿ ಬಂದಿರ್ತದೆ. ಮತ್ತು ನಾವು ತುಪ್ಪ ಏನು ತಿಳಿ ಮಾಡಿಕೊಂಡು ಇರ್ತೀವಲ್ಲ, ಅದು ಕಡ್ಲೆ ಹಿಟ್ನಾಗ ಮೊದಲೇ ಒಂದು ಸ್ವಲ್ಪ ಮೊಸರು ಥರ ಕಲಸ್ಕೊಂಡು ಬಿಡಬೇಕು. ಬೇಕಂದ್ರೆ ಮ್ಯಾಗ ನಾವು ಏನಾದರೂ ಇನ್ನೂ ಬೇಕಂತ ಅನ್ನಿಸ್ತಂದ್ರೆ ಹಾಕ್ಲಿಕ್ಕೆ ಬರ್ತದೆ. ಸೈಡಿಗೆ ಇಟ್ಕೋಬೇಕು ಒಂದು ಸ್ವಲ್ಪ ತುಪ್ಪಾರೆ ಎಣ್ಣೆಯರೆ. ನಾನಿಲ್ಲಿ ತುಪ್ಪ ಹಾಕ್ಲಿಕತ್ತೀನಿ, ಎಣ್ಣೆ ಹಾಕಿಲ್ಲ ರೀ. ಒಂದು ಸ್ವಲ್ಪ ಅಗದಿ ಸ್ವಲ್ಪ ಅಂದ್ರೆ ಸ್ವಲ್ಪ ಫುಡ್ ಕಲರ್ ಹಾಕ್ಲಿಕತ್ತೀನಿ, ಭಾಳ ಹಾಕಿಲ್ಲ. ಅಂದ್ರೆ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಇದ್ದರೆ ಚಂದ ಅನಿಸ್ತದ, ಇಲ್ಲಾಂದ್ರೆ ಸರಿ ಕಾಣಿಸಂಗಿಲ್ಲ, ಅಷ್ಟು ಚಂದ ಅನ್ಸಂಗಿಲ್ಲ. ಮೈಸೂರು ಪಾಕ ಯೆಲ್ಲೋ ಕಲರ್ ಇದ್ದರೆ ಚಂದ ಅನಿಸ್ತವು. ಹಾಗಾಗಿ ಫುಡ್ ಕಲರ್ ಹಾಕ್ಲಿಕತ್ತೀನಿ, ಯೆಲ್ಲೋ ಕಲರ್.
ಲೋ ಫ್ಲೇಮ್ನಾಗ ಇಡ್ಬೇಕ್ರಿ, ಭಾಳ ಜೋರು ಇಡಬಾರ್ದು ರೀ, ಇಲ್ಲಾಂದ್ರೆ ಹೊತ್ತೇ ಬಿಡ್ತದ. ಒಂದು ಸ್ವಲ್ಪನೂ ಬಿಡಪ್ಲೇನೇ ಇಲ್ಲ. ಹಾಗೆ ಕರ್ಚಿಗೆ ಅಥವಾ ಏನರ ಚಮಚ ತೊಗೊಂಡು ಕೈ ಆಡಿಸ್ತಿರ್ಬೇಕು, ಇಲ್ಲ ಕೆಳಗೆ ಹತ್ಕೊಂಡ್ಕೆ ಹೊತ್ತಿ ಬಿಡ್ತದ. ಏಲಕ್ಕಿ ಅದು ಹಾಕೋರು ಇದ್ರೆ ಹಾಕ್ಬೋದು. ಏಲಕ್ಕಿ ಹಾಕಿದ್ರಂತೂ ಏಲಕ್ಕಿ ಫ್ಲೇವರ್ ಮಸ್ತ್ ಇರ್ತೈತಿ. ಏಲಕ್ಕಿ ಹಾಕಬೇಕು, ಚಲೋ ಏಲಕ್ಕಿ ಹಾಕಿದ್ರೆ. ನಾನಿಲ್ಲಿ ಫುಡ್ ಕಲರ್ ಹಾಕೀನಿ, ಹಾಗಾಗಿ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಕಾಣಿಸ್ಲಿಕತ್ತೈತಿ. ಕಡಾಯಿ ಅಂತೂ ಒಂದು 50-60 ವರ್ಷದ ಹಿಂದಿಂದ ಐತಿ ಇದು. ಹಳೇದು ಏನೋ ಹೋಟೆಲ್ ಇಟ್ಟಿದ್ರತ್ತ ಅವಾಗಿಂದ ಐತಿ. ಒಂದು ಸ್ವಲ್ಪ ದೊಡ್ಡದೇ ಇರಲಿ ತಿರುಗಾಡ್ಲಿಕ್ಕೆ ಅದು ಗಾವ್ ಆಗ್ತೈತೆ ಅಂತೇಳಿ ಇದು ತೊಗೊಂಡೀನಿ. ಆಮೇಲೆ ದಿಪ್ಪನೂ ಇರ್ತೈತಲ್ರಿ ಕಡಾಯಿಗಳು, ಅದು ಒಂದು ಸ್ವಲ್ಪ ದಿಪ್ಪ ಇತ್ತು ಅಂದ್ರೆ ಜಲ್ದಿ ಹೊತ್ತಂಗಿಲ್ಲ. ಯಾವಾಗ ಒಂದು ಸ್ವಲ್ಪ ತುಪ್ಪ ಬೇಕು ಅನ್ನಿಸ್ತದ, ಗಟ್ಟಿ ಆಗ್ದಾಗ ಆದಂಗೆ ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು ಮ್ಯಾಗ. ಬಿಸಿ ಮಾಡ್ಕೊಂಡಿದ್ರೆ ಚಲೋ ಆಗ್ತದೆ. ಎಣ್ಣೆನೂ ಹಾಕೋತಾರ, ನಾನು ಎಣ್ಣೆ ಹಾಕಿಲ್ಲ. ಮನ್ಯಾಗ ಹುಡುಗರು ತಿಂತಾರೆ. ಮೊದಲೇ ನಮ್ಮ ಮನ್ಯಾಗ ಹುಡುಗರಿಗೆ ಒಂದು ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ ಇದ್ದಂಗೆ ಅದ. ಯಾವಾಗಲೂ ಕೆಮ್ಮ ನೆಗಡಿ ಒಂದು ಸ್ವಲ್ಪ ಯಾವಾಗಲೂ ಇದ್ದೇ ಇರ್ತದೆ. ಅದಕ್ಕಾಗಿಯೇ ಒಂದು ಸ್ವಲ್ಪ ತುಪ್ಪನೇ ಹಾಕೀನಿ. ಯಾವಾಗಾರು ಒಂದು ಸಾರಿ ತಿಂತಾರ, ಅಲ್ಲೇನು ದಿನ ಏನು ಇರಂಗಿಲ್ಲ. ಗೂಡು ಥರ ಆಗ್ಬೇಕ್ರಿ, ತುಪ್ಪ ಎಲ್ಲ ಹೀರ್ಕೊಂಡು ಅದರಲ್ಲಿರೋ ಕಡಲೆ ಹಿಟ್ಟೆಲ್ಲ ತುಪ್ಪನಾಗ ಕುದಿಬೇಕು. ಆಮೇಲೆ ಒಂದೇ ಕಡೆ ಅದು ಮುದ್ದೆ ಥರ ಗೊಳೆ ಆಗಬೇಕು. ಅದರಲ್ಲಿರೋ ತುಪ್ಪದ ಅಂಶ ಏನಿರ್ತಲ್ಲ ಹೊಳ್ಳಿ ಮತ್ತು ವಾಪಸ್ ಹೊರಗೆ ಬಿಡ್ತೈತೆ. ಅದು ಪರ್ಫೆಕ್ಟಾಗಿ ಬಂದಿತ್ತಂದ್ರೆ ಎಲ್ಲ ತುಪ್ಪ ಎಲ್ಲ ಹೊರಗೆ ಬಿಡ್ಲಿಕತ್ತೈತಿ, ಕರೆಕ್ಟಾಗಿ ಬಂದೈತಿ. ಯಾವ ಕಡೆ ತಿರುವಾಡಿದ್ರೆ ಎಲ್ಲ ಒಂದೇ ಕಡೆ ಬರ್ಲಿಕತ್ತದ, ಮುದ್ದೆ ಥರ ಆಗ್ಲಿಕತ್ತದ. ಇದನ್ನು ತುಪ್ಪ ಸವರ್ಕೊಂಡಿದ್ದು ತಾಟ, ಪ್ಲೇಟ ಮತ್ತು ನಾವು ಏನಾರ ಚೌಕ್ ಬಾಕ್ಸ್ ಇರ್ತಾವಲ್ಲ ಸ್ಟೀಲಿಂದ ಅಥವಾ ಅಲ್ಯೂಮಿನಿಯಂ ಜರ್ಮನಿದು, ಅದ್ರಾಗ ಹಾಕೋಬೇಕು. ತುಪ್ಪ ಹಚ್ಕೊಂಡು ಅಂದ್ರೆ ಹೊಳ್ಳಿ ಕಿತ್ಲಿಕ್ಕೆ ಈಸಿ ಆಗ್ತದೆ. ಬಿಸಿ ತುಪ್ಪ ಮಿಕ್ಸ್ ಆಗಿದ್ದು ಕಡಲೆ ಹಿಟ್ಟು ಒಂದು ಸ್ವಲ್ಪ ಕಾಲು ಮ್ಯಾಗ ಒಂದು ಹನಿ ಅಂದ್ರೆ ಒಂದು ಹನಿ ಚೂರು ಸಿಡಿತ್ರಿ. ಎಷ್ಟು ಉರ್ಲಿಕತ್ತಿತ್ತು ಕಾಲಂದ್ರೆ ಯಪ್ಪ ಹೇಳೋಕ್ಕಾಗಂಗಿಲ್ಲ, ಭಯಂಕರ ಉರ್ಲಿಕತ್ತಿತ್ತು. ಕಾಲು ಮ್ಯಾಗ ಸಿಡಿದು ಬಿಡ್ತು ಅದು ಹಾಕುವಾಗ. ಈಗ ಒಂದು ತಾಟ್ನಾಗ ಏನು ಹಾಕಿನಲ್ರಿ, ಇದು ಪೂರ್ತಿಯಾಗಿ ಆರಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಬರ್ತೀನಿ. ಒಂದು ತಾಸು ಆರಿ ಪೂರ ತಣ್ಣಗಾಗಬೇಕು. ಆಮೇಲೆ ಇದಕ್ಕೆ ಕಟ್ ಮಾಡಬೇಕು. ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನಾಗ ಚೌಕಾಕಾರವಾಗಿ. ಪೂರ್ತಿ ತಣ್ಣಗಾದ ಬಳಿಕ ಕಟ್ಟ ಮಾಡ್ಲಿಕ್ಕೆ ಬರಂಗಿಲ್ಲ ರೀ, ಹಾಗಾಗಿ ಇನ್ನೊಂದು ಸ್ವಲ್ಪ ಬಿಸಿ ಇದ್ದಾಗ ಕಟ್ ಮಾಡಿಬಿಡ್ರಿ ಪೂರ್ತಿ ಆರಾಕಿಂತ ಮುಂಚೆ. ಈಗ ಕಟ್ ಮಾಡಿ ನೋಡ್ರಿ ನಾ ಈ ಸೈಜ್ನಾಗ.
ನೋಡ್ರಿ ಈಗ ಒಂದು ಸ್ವಲ್ಪ ಆರ್ಯದ, ಎಲ್ಲ ಕಡೆ ತಿರುಗ್ಲಿಕತ್ತದ ಇದು ಬಿಟ್ಟದ ಈಗ ತಳ. ಇದು ಕಡ್ಯಾಕ ತೆಗಿಬೇಕು. ಈಗ ತೆಗೆದು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ಇಲ್ಲಿ ಹೆಂಗೆ ತಿರುಗ್ತದ. ಈಗ ತಳ ಎಲ್ಲ ಬಿಟ್ಟದ ನೋಡ್ರಿ. ಮೈಸೂರು ಪಾಕ ಎಷ್ಟು ಮಸ್ತ್ ಆಗ್ಯಾವು, ಎಷ್ಟು ಚಂದ ಕಾಣಿಸ್ಲಿಕತ್ತಾವು ನೋಡ್ರಿ. ಇಲ್ಲಿ ಮನ್ಯಾಗೆ ಮಾಡೀನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಸ್ಪೆಷಲ್ 20K subscriber ಆಗಿರೋದ್ರಿಂದ ಸ್ಪೆಷಲ್ ಸ್ವೀಟ್ ಸಂಭ್ರಮ ಯಾವಾಗಲೂ ರುಚಿ ರುಚಿ ಜೊತೆ ಆಚರಣೆ ಮಾಡಬೇಕು, ಸಿಹಿ ಇರಬೇಕು ಸಂಭ್ರಮ ಆಚರಣೆ ಮಾಡ್ಲಿಕ್ಕೆ. ಎಷ್ಟು ಮಸ್ತ್ನಾಗಿ ಬಂದಾವ ನೋಡ್ರಿ, ಚಂದಾಗ್ಯಾವು. ನಾ ಇದ್ರಾಗ ಎಣ್ಣೆ ಹಾಕಿಲ್ಲ, ಬರೀ ತುಪ್ಪ ಅಷ್ಟೇ ಹಾಕೀನಿ. ಎಣ್ಣೆ ಹಾಕಿದ್ರೆ ಕೆಮ್ಸ್ಲಿಕ್ಕೆ ಚಾಲು ಆಗ್ತದೆ. ನಮ್ಮ ಮನ್ಯಾಗ ಹುಡುಗರು ತಿಂತಾರೆ. ನೋಡ್ರಿ ಇಲ್ಲಿ ಯಾವ ರೀತಿ ಗೂಡು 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 ಬಂದವು, ಎಷ್ಟು ಚಂದ ಒಳಗೆಲ್ಲ ಬೆಂದದ ನೋಡ್ರಿ. ಪರ್ಫೆಕ್ಟ್ ಆಗ್ಯದ ಈಗಿದು. ಅದರಲ್ಲಿ ಈ ವಿಡಿಯೋ ಹೆಂಗೆ ಅನಿಸ್ತು ನಿಮಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಅಗದಿ ಜಲ್ದಿ ಇನ್ನೊಂದು ಸ್ವಲ್ಪ ದಿನದಾಗ ವಾಚ್ ಅವರ್ನು ಕಂಪ್ಲೀಟ್ ಆಗಲಿ. ಭಾಳ ಖುಷಿ ಆಗ್ಲಿಕತ್ತದ. ನಾನು ಸ್ಟಾರ್ಟಿಂಗ್ ಬರೀ 1000 ಸಬ್ಸ್ಕ್ರೈಬರ್ ಆದರೆ ಸಾಕು ನನಗೆ, ಆಗ್ತಾರೆ ಇಲ್ಲನೋ ಗೊಂದಲದಾಗಿದ್ದೆ. ಈಗ ನೋಡ್ರಿ ಒಮ್ಮೆ 20,000 ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರ, ಅದು ಒಂದು ವರ್ಷ ಒಳಗೆ. ಮತ್ತು ಹಾಗೆ ವಾಚ್ ಅವರ್ ಇಷ್ಟು ಕಂಪ್ಲೀಟ್ ಆಗಲಿ ನಿಮ್ಮ ದಯದಿಂದ. ಹಿಂಗೆ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ, ಹಿಂಗೆ ಪ್ರೋತ್ಸಾಹ ಮಾಡ್ತಾಯಿರಿ. ಹೆಚ್ಚಿನ ವಿಡಿಯೋ ಮಾಡಿ ಹಾಕ್ತೀನಂತ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ತೀರಿ ಸರಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. ಯಾವಾಗಲೂ ಭಾಳ ಸಪೋರ್ಟ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇನ್ನೊಮ್ಮೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಬಾಯ್.